ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಫೈನಲ್ ಅಪ್ಡೇಟ್ ಇದು. ಕಂಟೆಸ್ಟೆಂಟ್ಗಳ ಫೈನಲ್ ಲಿಸ್ಟನ್ನ ಹೇಳಕ್ ಬಂದಿದ್ದೀವಿ ಇವತ್ತು. ಮೊದಲನೇ ಹೆಸರು ಭವ್ಯ ಗೌಡ. ಭವ್ಯ ಗೌಡ ಅವ್ರು ಯಾರು ಗೊತ್ತಿಲ್ಲ ಹೇಳಿ, ಗೀತಾ ಸೀರಿಯಲ್ ಹೀರೋಯಿನ್ ಭವ್ಯ ಗೌಡ ಅವರು ಈ ಸಲ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ. ಇವರು ಕನ್ಫರ್ಮ್ ಆಗಿದ್ದಾರೆ. ಯಮುನಾ ಶ್ರೀನಿಧಿ ಅಂತ ಹೆಸರು ಕೇಳಿರ್ತೀರ, ತುಂಬಾ ಸೀರಿಯಲ್ಗಳಲ್ಲಿ ಮತ್ತೆ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಇವರು ಒಬ್ರು ಡ್ಯಾನ್ಸರ್ ಕೂಡ ಹೌದು. ಯಮುನಾ ಶ್ರೀನಿಧಿ ಅಂತ ಇವರು ಕೂಡ ಹೋಗ್ತಾ ಇದ್ದಾರೆ. ಶಿಶಿರ್ ಶಾಸ್ತ್ರಿ ಅಂತ ಇವರು ಕೂಡ ಸೀರಿಯಲ್ ಹೀರೋ, ಎಲ್ರಿಗೂ ಗೊತ್ತಿರುತ್ತೆ. ಶಿಶಿರ್ ಶಾಸ್ತ್ರಿ ಅವರು ಕೂಡ ಈ ಸಲ ಹೋಗ್ತಾ ಇದ್ದಾರೆ. ಲಾಸ್ಟ್ ವಿಡಿಯೋದಲ್ಲೂ ಕೂಡ ಇವ್ರ ಹೆಸರನ್ನ ಹೇಳಿದ್ದು. ನೆಕ್ಸ್ಟ್ ಧನರಾಜ್ ಆಚಾರ್ಯ ಅಂತ ಯೂಟ್ಯೂಬರು, ಕೆಲವೊಂದು ರಿಯಾಲಿಟಿ ಶೋಗಳು ಬೇರೆ ಬೇರೆ ಶೋಗಳಿಗೆ ಬಂದಿದ್ರು ಇವರು. ಧನರಾಜ್ ಆಚಾರ್ಯ ಅಂತ ಇವರು ಕೂಡ ಕನ್ನಡ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಹೀರೋಯಿನ್ ಅಂತ ಬಂದ್ರೆ ಅನುಷಾ ರೈ ಅವರು. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾವು, ತುಂಬಾ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಅನುಷಾ ರೈ ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ನೆಕ್ಸ್ಟ್ ಹೀರೋ ಅಂತ ಬಂದ್ರೆ ನಮ್ಮ ಧರ್ಮ ಕೀರ್ತಿರಾಜ್ ಅವರು. ನವಗ್ರಹ ಸಿನಿಮಾ ಅಂತ ಬಂದ್ರೆ ಎಲ್ರಿಗೂ ನೆನಪಾಗುತ್ತೆ. ಧರ್ಮ ಕೀರ್ತಿರಾಜ್ ಅವರು ಕೂಡ ಈ ಸಲ ಕನ್ನಡ ಬಿಗ್ ಬಾಸ್ ಸೀಸನ್ 11 ಒಳಗಡೆ ಹೋಗಿದ್ದಾರೆ. ಅವ್ರನ್ನ ಬಿಟ್ರೆ ನೆಕ್ಸ್ಟ್ ಗೌತಮಿ ಜಾಧವ್ ಅವರು, ಸತ್ಯ ಸೀರಿಯಲ್ ಹೀರೋಯಿನ್ ಗೌತಮಿ ಜಾಧವ್ ಅವರು ಕೂಡ ಒಳಗಡೆ ಹೋಗಿದ್ದಾರೆ. ನೆಕ್ಸ್ಟ್ ಅಂತ ಬಂದ್ರೆ ಲಾಯರ್ ಜಗದೀಶ್, ಇಡೀ ಕರ್ನಾಟಕ ಜನತೆ ಎದುರು ನೋಡ್ತಿದ್ದಂತಹ ಒಬ್ಬ ವ್ಯಕ್ತಿ ಒಳಗಡೆ ಹೋಗ್ತಾರೆ ಹೋಗ್ತಾರೆ ಅಂತ ಲಾಯರ್ ಜಗದೀಶ್ ಅವರು ಈ ಸಲ ಕನ್ನಡ ಸೀಸನ್ ಬಿಗ್ ಬಾಸ್ ಒಳಗಡೆ ಹೋಗಿದ್ದಾರೆ. ಇವರಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇದೆ ಜನಗಳಿಗೆ, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಒಂದು ವಾದ ಪ್ರತಿವಾದಗಳು ಜಾಸ್ತಿ ಬರಲಿ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಜಗದೀಶ್ ಅವರು ಒಳಗಡೆ ಹೋಗಿದ್ದಾರೆ. ಕಾದು ನೋಡೋಣ ಯಾವ ತರ ಮಾತಾಡ್ತಾರೆ, ಯಾವ ತರ ಆಡ್ತಾರೆ ಅಂತ. ನೆಕ್ಸ್ಟ್ ಅಂತ ಬಂದ್ರೆ ಒಬ್ರು ರೈತರು ಹೋಗ್ಬೇಕು, ರೈತರು ಮಕ್ಕಳು ಹೋಗ್ಬೇಕು ಅಂತ ಆಸೆ ಇತ್ತು ಕನ್ನಡ ಬಿಗ್ ಬಾಸ್ಗೆ. ಕನ್ನಡ ಬಿಗ್ ಬಾಸ್ ಸೀಸನ್ 11ಗೆ ಒಬ್ರು ರೈತರು ಹೋಗ್ತಾ ಇದ್ದಾರೆ. ಉತ್ತರ ಕರ್ನಾಟಕದ ಮಂದಿ, ಉತ್ತರ ಕರ್ನಾಟಕದಿಂದ ಯಾರು ಬಂದಿಲ್ಲ ಬಂದಿಲ್ಲ ಅಂತ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾ ಇದ್ರು. ಆದ್ರೆ ಈ ಸಲ ಉತ್ತರ ಕರ್ನಾಟಕದಿಂದ ಒಬ್ರು ರೈತರು ಕೂಡ ಹೋಗಿದ್ದಾರೆ. ಅವ್ರು ಯಾರಪ್ಪ ಅಂದ್ರೆ ಗೋಲ್ಡ್ ಸುರೇಶ್ ಅಂತ, ಆಯ್ತಾ? ಗೋಲ್ಡ್ ಸುರೇಶ್ ಅಂತ. ಅವ್ರು ಯಾರು ಅಂತ ತುಂಬಾ ಜನಕ್ಕೆ ಗೊತ್ತಿಲ್ಲ, ಇವತ್ತಿಂದ ಗೊತ್ತಾಗುತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆದ್ಮೇಲೆ. ಕನ್ನಡ ಬಿಗ್ ಬಾಸ್ಗೆ ಇವರು ಕೂಡ ಒಳಗಡೆ ಹೋಗಿದ್ದಾರೆ. ನೆಕ್ಸ್ಟ್ ತ್ರಿವಿಕ್ರಮ ಅಂತ ಆ ಸೀರಿಯಲ್ ಆರ್ಟಿಸ್ಟ್, ಕ್ರಿಕೆಟರು, ಅವರು ಎಲ್ರಿಗೂ ತುಂಬಾ ಪರಿಚಯ ಆಗಿರ್ತಾರೆ, ಗೊತ್ತಿರ್ತಾರೆ, ಅವರು ಕೂಡ ಹೋಗಿದ್ದಾರೆ ಒಳಗಡೆ. ನೆಕ್ಸ್ಟ್ ಅಂತ ಬಂದ್ರೆ ತುಕಾಲಿ ಸಂತೋಷ್ ಅವ್ರ ವೈಫು ತುಕಾಲಿ ಮಾನಸ್ ಅವರು, ನೋಡಿರ್ತೀರ ಕಲರ್ಸ್ ಕನ್ನಡ ಶೋಗಳಲ್ಲಿ. ಅವರು ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಾರೆ. ತುಂಬಾ ಎಂಟರ್ಟೈನ್ಮೆಂಟ್ ಖಂಡಿತ ಸಿಗುತ್ತೆ ಇವರಿಂದ ಅಂತ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟು ಹಂಸ ಅಂತ, ಇವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಮಾಸ್ಟರ್ ಪೀಸ್, ಯಶ್ ಬಾಸ್ ಅವರ ಮಾಸ್ಟರ್ ಪೀಸ್ ಸಿನಿಮಾದಲ್ಲಿ ತಂಗಿ ಕ್ಯಾರೆಕ್ಟರ್ ಮಾಡಿದ್ರು. ಇವರು ಕೂಡ ಈ ಸಲ ಕನ್ನಡ ಬಿಗ್ ಬಾಸ್ ಸೀಸನ್ 11ಗೆ ಹೋಗ್ತಾ ಇದ್ದಾರೆ. ಅವ್ರು ಬಿಟ್ರೆ ನೆಕ್ಸ್ಟ್ ಉಗ್ರಂ ಮಂಜು ಅವರು, ಆಯ್ತಾ? ಇವ್ರು ಯಾರು ಗೊತ್ತಿಲ್ಲ ಹೇಳಿ, ತುಂಬಾ ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಉಗ್ರಂ ಮಂಜಣ್ಣ ಅವರು ಕೂಡ ಈ ಸಲ ಕನ್ನಡ ಬಿಗ್ ಬಾಸ್ ಸೀಸನ್ 11 ಒಳಗಡೆ ಎಂಟ್ರಿ ಕೊಡ್ತಾ ಇದ್ದಾರೆ. ಪಕ್ಕ ಫೈರ್ ಅಂತೂ ಇದ್ದೇ ಇರುತ್ತೆ ಉಗ್ರಂ ಮಂಜಣ್ಣ ಕಡೆಯಿಂದ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಮೋಕ್ಷಿತಾ ಪೈ, ಪಾರು ಸೀರಿಯಲ್ ಯಾರ್ಯಾರು ನೋಡ್ತಾ ಇರ್ತೀರಾ, ನೋಡಿರ್ತೀರಾ, ಅವ್ರು ಎಲ್ಲರೂ ಗೊತ್ತಿರುತ್ತೆ. ಹೀರೋಯಿನ್ ಕ್ಯಾರೆಕ್ಟ್ರು ಮೋಕ್ಷಿತಾ ಪೈ ಅವರು. ಇವರು ಕೂಡ ಕನ್ನಡ ಬಿಗ್ ಬಾಸ್ ಸೀಸನ್ 11 ಒಳಗಡೆ ಹೋಗಿದ್ದಾರೆ. ನೆಕ್ಸ್ಟ್ ಅವ್ರನ್ನ ಬಿಡ್ತು ಅಂದರೆ ಚೈತ್ರ ಕುಂದಾಪುರ. ಇವ್ರು ಯಾರು ಗೊತ್ತಿಲ್ಲ ಹೇಳಿ? ಇಡೀ ಕರ್ನಾಟಕಕ್ಕೆ ಗೊತ್ತು. ಆ ಚೈತ್ರ ಕುಂದಾಪುರ ಅವರು ಕೂಡ ಈ ಸಲ ಕನ್ನಡ ಬಿಗ್ ಬಾಸ್ ಸೀಸನ್ 11ಗೆ ಒಳಗಡೆ ಹೋಗಿದ್ದಾರೆ. ನೋಡೋಣ ಒಳಗಡೆ ಯಾವ ರೀತಿ ಆಟ ಇರುತ್ತೆ ಅಂತ. ಚೈತ್ರ ಕುಂದಾಪುರ ಅವ್ರಿಗೆ ಆಲ್ the best, ಒಳ್ಳೇದಾಗಲಿ. ನೆಕ್ಸ್ಟು ಐಶ್ವರ್ಯ ಸಿಂದಗಿ ಅಂತ, ಇವರು ಕೂಡ ಒಳಗಡೆ ಹೋಗಿದ್ದಾರೆ, ಸೀರಿಯಲ್ ಆರ್ಟಿಸ್ಟು. ನೆಕ್ಸ್ಟು ಇನ್ನೊಬ್ರು ಸೀರಿಯಲ್ ಆರ್ಟಿಸ್ಟ್ ಯಾರಪ್ಪ ಅಂದರೆ ರಂಜಿತ್ ಅಂತ, ಇವರು ಕೂಡ ಸೀರಿಯಲ್ ಆರ್ಟಿಸ್ಟ್, ಇವರು ಕೂಡ ಒಳಗಡೆ ಹೋಗಿದ್ದಾರೆ. ಇಷ್ಟು ಜನಗಳು ನಾನು ಹೇಳಿದ್ದು 17 ಜನಗಳು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ ಕನ್ನಡ ಬಿಗ್ ಬಾಸ್ ಸೀಸನ್ 11ಗೆ. ಇಷ್ಟು ಜನದಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಮಾಡಿ, ಮತ್ತು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಯಾರು ಇಷ್ಟರಲ್ಲಿ ನೀವುಗಳು ಹೇಳಿ, ಮತ್ತು ವೀಕ್ ಕಂಟೆಸ್ಟೆಂಟ್ ಯಾರು ಇಷ್ಟರಲ್ಲಿ ನೀವು ಹೇಳಿ. ಮತ್ತು ಇಷ್ಟು ಜನ ಆಯ್ಕೆ ಮಾಡಿದ್ದಾರೆ ಕಲರ್ಸ್ ಕನ್ನಡದಿಂದ ಬಿಗ್ ಬಾಸ್ ಸೀಸನ್ 11ಗೆ. ನಿಮಗೆ ಈ ಆಯ್ಕೆ ಸರಿ ಅನಿಸ್ತಾ ಅದನ್ನು ಕಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ಇದೊಂದು ಇಡೀ ಕರ್ನಾಟಕ ಫುಲ್ಲು ಮನೆ ಮನೆಗೂ ನೋಡುವಂಥ ಒಂದು ರಿಯಾಲಿಟಿ ಶೋ. ಇಷ್ಟು ಜನರ ಆಯ್ಕೆ ಮಾಡಿರೋದು ನಿಮಗೆ ಸರಿ ಅನಿಸ್ತಾ, ನಿಮಗೆ ಒಪ್ಪಿಗೆ ಆಯಿತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮ ಪ್ರತಿ ವಾರ ಬರ್ತಾ ಇರುತ್ತೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.